ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. Star fruit ಯಾರಿಗೆಲ್ಲ ಗೊತ್ತಿದೆ ಈ ಹಣ್ಣು? ಈ ಹಣ್ಣನ್ನು ಯಾವ್ಯಾವ ರೀತಿ ಉಪಯೋಗಿಸ್ತೀರಾ? Star Fruit ಅಥವಾ ನಕ್ಷತ್ರದ ಹಣ್ಣು ಎಂದು ಕರೆಯಲಾಗುತ್ತದೆ. Star Fruit ಸೋಂಕುಗಳ ವಿರುದ್ಧ ಹೋರಾಡಲು ಸಹಕಾರಿಯಾಗಿದೆ. ಈ ಹಣ್ಣಿನಲ್ಲಿ ವಿಟಮಿನ್ಗಳು B1, B2 ಮತ್ತು ಸಿ, ಖನಿಜಗಳು ಹಾಗೂ ವಿವಿಧ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇದು ನಕ್ಷತ್ರ ಆಕಾರದಲ್ಲಿದ್ದು ರಸಭರಿತ, ಸಿಹಿ ಹಾಗೂ ಹುಳಿ ಮಿಶ್ರಿತ ಹಣ್ಣಾಗಿದೆ. ಹಸಿರು ಬಣ್ಣದಲ್ಲಿ ಇರುತ್ತದೆ, ಹಾಗೆ ಹಣ್ಣಾದಾಗ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಫೈಬರ್ನ ಉತ್ತಮ ಮೂಲವಾಗಿದೆ. ಹೃದಯ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ವಿವಿಧ ಕಾಯಿಲೆಗಳಿಗೆ Star Fruit ಸಹಾಯ ಮಾಡುತ್ತದೆ. ಹಾಗಾದರೆ ಬನ್ನಿ, ಒಂದಲ್ಲ ಮೂರು ರೆಸಿಪಿಗಳನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ Star Fruit ಇಂದ ಚಟ್ನಿ ಮಾಡೋಣ. ಮೊದಲಿಗೆ 2 Star Fruit, 5 ಹಸಿಮೆಣಸಿನ್ಕಾಯಿ ಹಾಗೆ 1 ಇಂಚು ಶುಂಠಿನ ಒಲೆ ಮೇಲಿಟ್ಟು ಸುಡಬೇಕಾಗತ್ತೆ. ಎರಡೂ ಬದಿ ಬೇಯಿಸಿದ ನಂತರ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ನಂತರ ಚಾಕುವಿನ ಸಹಾಯದಿಂದ ಸುಟ್ಟಿರುವ ಮೇಲ್ಭಾಗವನ್ನು ತೆಗೆಯಿರಿ. ಆಮೇಲೆ ಒಂದು ಮಿಕ್ಸಿಗೆ ಕಟ್ ಮಾಡಿರೋ Star Fruit, ಹಸಿಮೆಣಸಿನ್ಕಾಯಿ, ಶುಂಠಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಬ್ಲೆಂಡ್ ಮಾಡಿ. ಅಷ್ಟೇ, ನಮ್ಮ Star Fruit ಇಂದ ಮಾಡಿರೋ ಚಟ್ನಿ ರೆಡಿ ಆಗುತ್ತೆ. ಈ ಚಟ್ನಿ ದೋಸೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ರೆಸಿಪಿ ತುಂಬ ಸಿಂಪಲ್ ಆದ ರೆಸಿಪಿ, ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ Star Fruit ನ ಕಟ್ ಮಾಡ್ಕೊಳ್ಳಿ. ನೋಡಿ, Star Fruit ಥರನೇ ಕಾಣಿಸ್ತಾ ಇದೆ ಅಲ್ವಾ? ಈ ಕಟ್ ಮಾಡಿರೋ Star Fruit ಗಳನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಅಚ್ಚ ಖಾರದ ಪುಡಿ, ಉಪ್ಪು, ಗ್ರೀನ್ ಚಟ್ನಿ ಹಾಗೂ ಕೊನೆಯದಾಗಿ ನಿಂಬೆಹಣ್ಣಿನ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ, ನೋಡ್ತಾ ಇದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಹಾಗಾದರೆ ಈ ಸಿಂಪಲ್ ರೆಸಿಪಿನೂ ಕೂಡ ಒಮ್ಮೆ ಟ್ರೈ ಮಾಡಿ. ಕೊನೆ ರೆಸಿಪಿಗೆ ಹೋಗೋಣ ಬನ್ನಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದುವೇ Star Fruit shots. ಇದನ್ನು ಮಾಡುವ ವಿಧಾನ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಜಾರ್ಗೆ 2ರಿಂದ 3 ಕಟ್ ಮಾಡಿದ Star Fruit ಪೀಸ್ಗಳು, 4ರಿಂದ 5 ಹನಿ ನಿಂಬೆಹಣ್ಣಿನ ರಸ, 1 ಸ್ಪೂನ್ ಬೆಲ್ಲದ ಪುಡಿ, ಇದರ ಬದಲಾಗಿ 1 ಸ್ಪೂನ್ ಸಕ್ಕರೆನೂ ಕೂಡ ನೀವು ಸೇರಿಸ್ಕೋಬೋದು.
ಕಾಲು ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್, ಉಪ್ಪು, 5ರಿಂದ 6 ಪುದೀನ ಎಲೆಗಳು ಹಾಗೆ ಐಸ್ ಕ್ಯೂಬ್ಸ್ ಹಾಕಿ ಬ್ಲೆಂಡ್ ಮಾಡಿ. ನಂತರ ಇದನ್ನು ಶೋಧಿಸಿದ್ರೆ ಆಯಿತು, ನಮ್ಮ Star Fruit shots ready ಆಗುತ್ತೆ. ಈ ಟೇಸ್ಟಿಯಾದ ಶಾಟ್ಸ್ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಈಗ ಮಾಡಿರೋ ಎಲ್ಲ ರೆಸಿಪಿಗಳನ್ನು ಇಟ್ಟು ಪ್ಲೇಟಿಂಗ್ ಮಾಡೋಣ. ಮೊದಲಿಗೆ Star Fruit chutney, Star Fruit masala ಹಾಗೆ Star Fruit shots. ಈ ಎಲ್ಲ ರೆಸಿಪಿಗಳು ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ಹಣ್ಣನ್ನು ತಂದಾಗ ಮರಿದಿರ ಈ ರೆಸಿಪಿಗಳನ್ನು ಟ್ರೈ ಮಾಡಿ ಎಂಜಾಯ್ ಮಾಡಿ. ಈ ಎಲ್ಲ ರೆಸಿಪಿಗಳು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೆ ನಿಮ್ಮ ಫ್ರೆಂಡ್ಸ್ ಆರ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.